ನಮಸ್ಕಾರ ಸ್ನೇಹಿತರೆ, ಎಲ್ಲ SR TV Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತೇ ಅತಿ ಪವಿತ್ರವಾದ varuthini ekadashi. ಇವತ್ತು ನೀವು ಏನೂ ಮಾಡದೇ ಇದ್ರೂ ಈ ಒಂದು ಎಲೆ ತಿಂದರೆ ಎಷ್ಟೋ ಪುಣ್ಯ ಬರುತ್ತೆ. ಒಂದು ಗಂಟೆಯೊಳಗೆ ನಿಮ್ಮ ಮೈಯಲ್ಲಿರುವ ದರಿದ್ರ ಎಲ್ಲ ಬಿಟ್ಟೋಗುತ್ತೆ. ನಿಮ್ಮ ದೇಹ ವಜ್ರದಂತೆ ಗಟ್ಟಿಯಾಗುತ್ತೆ. ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಆಯಸ್ಸು ಹೆಚ್ಚಾಗುತ್ತೆ. ಹಾಗಾದ್ರೆ ಈ ದಿನ ನೀವು ತಿನ್ನಬೇಕಾದ ಆ ಎಲೆ ಯಾವುದು ಎಂದು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಮರೀದೇ ಒಂದು ಲೈಕ್ ಕೊಡಿ. ಚೈತ್ರ ಮಾಸದ ಬಹುಳ ಏಕಾದಶಿಯನ್ನೇ varuthini ekadashi ಅಂತ ಕರೀತಾರೆ. ಇವತ್ತು ಉಪವಾಸ ಮಾಡಿದ್ರೆ ತುಂಬಾ ಒಳ್ಳೆಯದು. ಮೊದಲು ವರೂಧಿನಿ ಏಕಾದಶಿಯ ವಿಧಿವಿಧಾನಗಳ ಬಗ್ಗೆ ಶಾಸ್ತ್ರಗಳಲ್ಲಿ ಏನು ಹೇಳಿದ್ದಾರೆ ಎಂದು ತಿಳಿದುಕೊಳ್ಳೋಣ. ಪಾಂಡವರು ಪ್ರತಿ ಏಕಾದಶಿಗೂ ಉಪವಾಸ ದೀಕ್ಷೆ ಪಡೆಯುತ್ತಾರೆ. ಒಂದು ಬಾರಿ ಪಾಂಡವಾಗ್ರಜನಾದ ಯುಧಿಷ್ಠಿರ ಶ್ರೀಕೃಷ್ಣನೊಂದಿಗೆ ಹೀಗೆ ಕೇಳುತ್ತಾನೆ: ಓ ಪರಮಾತ್ಮ ಪರಂಧಾಮ, ಚೈತ್ರ ಮಾಸದಲ್ಲಿ ಬಹುಳ ಪಕ್ಷದಲ್ಲಿ ಬರುವ ekadashi ಹೆಸರೇನು? ಅದರ ಮಹಿಮೆ ಏನು? ಈ ಏಕಾದಶಿಯ ಮಹಿಮೆ ಹಾಗೂ ಶ್ರೇಷ್ಠತೆಯ ಬಗ್ಗೆ ನೀವೇ ತಿಳಿಸಬೇಕು. ಅದಕ್ಕೆ ಶ್ರೀಕೃಷ್ಣ ಪರಮಾತ್ಮ, ಓ ಪಾಂಡವಾಗ್ರಜ, ಚೈತ್ರ ಮಾಸದ ಬಹುಳ ಪಕ್ಷದ ಏಕಾದಶಿಯನ್ನು varuthini ekadashi ಎಂದು ಕರೆಯುತ್ತಾರೆ. ಇದು ಅತಿ ಪವಿತ್ರವಾದ ekadashi. ಯಾರು varuthini ekadashi vrat ಆಚರಿಸುತ್ತಾರೋ ಅವರು 10,000 ವರ್ಷಗಳ ಕಾಲ ತಪಸ್ಸು ಮಾಡಿದ್ದಕ್ಕೆ ಸಮಾನವಾಗುತ್ತದೆ. ಅಷ್ಟೇ ಅಲ್ಲದೆ ಸೂರ್ಯಗ್ರಹಣ ಸಮಯದಲ್ಲಿ ಚಿನ್ನ ದಾನ ಮಾಡಿದಷ್ಟು ಪುಣ್ಯ ಬರುತ್ತದೆ. ಶ್ರದ್ಧಾ ಭಕ್ತಿಯಿಂದ ಈ ekadashi ಆಚರಿಸಿದರೆ ಪಾಪಗಳೆಲ್ಲ ನಶಿಸುತ್ತದೆ, ಸೌಭಾಗ್ಯ ಉಂಟಾಗುತ್ತದೆ. ಓ ಧರ್ಮರಾಜ, ಮನುಷ್ಯರ ಸಕಲ ಪಾಪಗಳನ್ನು ನಿವಾರಿಸುವ ವರೂಧಿನಿ ಏಕಾದಶಿಯ ಮಹಿಮೆಯಿಂದಲೇ ಪರಮೇಶ್ವರನ ಓಂಕಾರದಿಂದ ಉದ್ಭವಿಸಿದ ಕಾಲಭೈರವ ಅವರ ಕೈಗೆ ಅಂಟಿಕೊಂಡಿದ್ದ ಬ್ರಹ್ಮದೇವರ ಕಪಾಲದಿಂದ ವಿಮುಕ್ತಿ ಪಡೆದುಕೊಂಡರು. ಅಷ್ಟೇ ಅಲ್ಲದೆ ಈ ವ್ರತದ ಮಹತ್ವದಿಂದಲೇ ಮಂದಾತ ಚಕ್ರವರ್ತಿ ಸ್ವರ್ಗ ಪಡೆದುಕೊಂಡ. ಯಾರು ಶ್ರದ್ಧೆಯಿಂದ ಈ ವ್ರತ ಆಚರಿಸುತ್ತಾರೋ ಅವರ ಸಕಲ ಕೋರಿಕೆಗಳು ಈಡೇರುತ್ತದೆ. ಧರ್ಮರಾಜ, ಇವತ್ತು ಅನ್ನದಾನ ಮಾಡಿದರೆ ಬರುವ ಪುಣ್ಯ ವರ್ಣಿಸಲು ಅಸಾಧ್ಯ. ಅದರ ಬಗ್ಗೆ ಹೇಳ್ತೀನಿ ಕೇಳು. ಕುದುರೆ ದಾನ ಮಾಡುವುದಕ್ಕಿಂತ ಆನೆ ದಾನ ಮಾಡಿದರೆ ಶ್ರೇಷ್ಠ. ಆನೆ ದಾನ ಮಾಡುವುದಕ್ಕಿಂತ ಭೂಮಿ ದಾನ ಮಾಡುವುದು ಶ್ರೇಷ್ಠ. ಭೂಮಿ ದಾನ ಮಾಡುವುದಕ್ಕಿಂತ ಎಳ್ಳು ದಾನ ಮಾಡುವುದು ಶ್ರೇಷ್ಠ. ಎಳ್ಳು ದಾನ ಮಾಡುವುದಕ್ಕಿಂತ ಚಿನ್ನ ದಾನ ಮಾಡುವುದು ಶ್ರೇಷ್ಠ.
ಚಿನ್ನ ದಾನಕ್ಕಿಂತ ಅನ್ನದಾನ 100ರಷ್ಟು ಶ್ರೇಷ್ಠವಾದುದು ಹಾಗೂ ದೊಡ್ಡದು. ಹಾಗಾಗಿ ಯುಧಿಷ್ಠಿರ, ಇವತ್ತು ಅನ್ನದಾನ ಮಾಡಿದರೆ ಪಿತೃದೇವತೆಗಳು ಎಷ್ಟೋ ಸಂತೋಷಿಸುತ್ತಾರೆ. ಸ್ವರ್ಗಲೋಕದಲ್ಲಿರುವ ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಸಿಗುತ್ತದೆ. ಈ ಏಕಾದಶಿಯಂದು ಜೂಜು, ದಾಳ, ಪಗಡೆ, ಎಲೆ ಆಟ ಆಡಬಾರದು, ತಾಂಬೂಲ ತಿನ್ನಬಾರದು, ಇತರರ ಮೇಲೆ ತಪ್ಪು ಹೊರಿಸಬಾರದು, ಹಿಂಸೆಯಿಂದ ದೂರ ಉಳಿಯಬೇಕು, ಕೋಪದಿಂದ ಇರಬಾರದು, ಮಾಂಸಾಹಾರ ಮುಟ್ಟಬಾರದು, ಸುಳ್ಳು ನುಡಿಯಬಾರದು. ಇವತ್ತು ಓಂ ನಮೋ ನಾರಾಯಣಾಯ ಎಂಬ ಮಂತ್ರವನ್ನು ಕೈಲಾದಷ್ಟು ಬಾರಿ ಜಪಿಸುವ ಮೂಲಕ ಸ್ವರ್ಗಲೋಕ ಪ್ರಾಪ್ತಿ ಪಡೆಯಬಹುದು. ಅಷ್ಟೇ ಅಲ್ಲದೆ ಮಹಾವಿಷ್ಣು ಅನುಗ್ರಹದಿಂದ ಭೂಮಿಯ ಮೇಲೆ ಸಕಲ ಸುಖಗಳು ಪ್ರಾಪ್ತಿಯಾಗುತ್ತದೆ. ಯುಧಿಷ್ಠಿರ, ವರುದಿನಿ ಎಂಬ ಒಬ್ಬಳು ಅಪ್ಸರಸೆ ಈ ವ್ರತ ಆಚರಿಸಿ ಅವಳ ಪಾಪಗಳೆಲ್ಲ ಕಳೆದುಕೊಂಡು ಮಹಾವಿಷ್ಣು ಅನುಗ್ರಹ ಪಡೆದುಕೊಂಡಳು. ವರುದಿನಿ ಕುಬೇರನ ಆಸ್ಥಾನದ ನರ್ತಕಿ. ಆಕೆ ಒಂದು ಬಾರಿ ಕುಬೇರನ ಆಸ್ಥಾನದಲ್ಲಿ ನಾಟ್ಯವಾಡುತ್ತಾ ಅಲ್ಲಿದ್ದ ಭೋಗ ಭಾಗ್ಯಗಳ ಮೇಲೆ ಮನಸ್ಸು ಚಂಚಲಗೊಂಡು ತಪ್ಪಾಗಿ ನಾಟ್ಯವಾಡಿ ಕುಬೇರನ ಕೆಂಗಣ್ಣಿಗೆ ಗುರಿಯಾದಳು. ಅದರ ನಂತರ ಅವಳು ತಪ್ಪು ತಿಳಿದುಕೊಂಡು ವರುದಿನಿ ವ್ರತದ ಬಗ್ಗೆ ತಿಳಿದುಕೊಂಡು ಉಪವಾಸ ಜಾಗರಣೆ ಆಚರಿಸಿ ಮಹಾವಿಷ್ಣು ಅನುಗ್ರಹ ಪಡೆದುಕೊಂಡಳು. ಆದ್ದರಿಂದಲೇ ಇವತ್ತು ಈ ಏಕಾದಶಿಗೆ varuthini ekadashi ಎಂಬ ಹೆಸರು ಬಂತು. ಯುಧಿಷ್ಠಿರ, ಇಂಥ ಪವಿತ್ರವಾದ ದಿನ ಮನುಷ್ಯರು ವ್ಯರ್ಥ ಮಾಡದೆ ಶ್ರೀಮನ್ನಾರಾಯಣನಿಗೆ ಹತ್ತಿರವಾದರೆ ಶ್ರೇಷ್ಠವಾದ ಜ್ಞಾನ ಮೋಕ್ಷ ಉಂಟಾಗಿ ಸಕಲ ಪಾಪಗಳು ಹೋಗಿ ಕೋಟಿ ಜನ್ಮಗಳ ಮಹಾಪುಣ್ಯ ಪ್ರಾಪ್ತಿಯಾಗುತ್ತದೆ, ಐಶ್ವರ್ಯ ಅಭಿವೃದ್ಧಿಯಾಗುತ್ತದೆ. ಪಾಪ ಮಾಡಿದ್ದೇನೆ, ಯಾವ ರೀತಿ ಪರಿಹಾರ ಮಾಡಿಕೊಳ್ಳಲಿ ಎಂದು ದುಃಖಿಸುವ ಮನುಷ್ಯರು varuthini ekadashi ವ್ರತ ಆಚರಿಸಿದರೆ ಸಕಲ ಪಾಪಗಳು ಹತ್ತಿಯಂತೆ ಹಾರಿಹೋಗುತ್ತದೆ ಎಂದು ಶ್ರೀಕೃಷ್ಣ ಪರಮಾತ್ಮರು ಧರ್ಮರಾಜನಿಗೆ ಹೇಳಿದರು. ಸ್ನೇಹಿತರೆ, ಇವತ್ತು ನೀವು ಈ ರೀತಿ ಮನೆಯಲ್ಲಿ ಪೂಜೆ ಮಾಡಿದ್ರೆ ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ಕಲುಗುತ್ತದೆ, ಶ್ರೀ ಲಕ್ಷ್ಮೀ ನಾರಾಯಣರ ಆಶೀರ್ವಾದ ಲಭಿಸುತ್ತದೆ. ಇವತ್ತು ಬೆಳಗ್ಗೆ ಹಾಗೂ ಸಂಜೆ 2 ಬಾರಿ ಸ್ನಾನ ಮಾಡಬೇಕು. ಆ ನೀರಿನಲ್ಲಿ ಒಂದು ಹಿಡಿ ತುಳಸಿ ಎಲೆಗಳು ಹಾಗೂ ಒಂದು ಹಿಡಿ ಬೇವಿನೆಲೆ ಹಾಕಿ ಸ್ನಾನ ಮಾಡಬೇಕು. ಅದರ ನಂತರ ಮನೆ ಬಾಗಿಲಿಗೆ ಬೇವಿನೆಲೆ ಕಟ್ಟಬೇಕು. ಈ ರೀತಿ ಮಾಡಿದ್ರೆ ಜನ್ಮಗಳ ಪಾಪ, ದರಿದ್ರ, ಅನಾರೋಗ್ಯ ಹೋಗಿ ಕೋಟಿ ಜನ್ಮಗಳ ಮಹಾಪುಣ್ಯ ಲಭಿಸುತ್ತದೆ. ನಿಮ್ಮ ಶರೀರಕ್ಕೆ ಒಂದು ಹೊಸ ಶಕ್ತಿ ಬರುತ್ತದೆ. ಇನ್ನು ಇವತ್ತು ತಿನ್ನಬೇಕಾದ ಎಲೆ ತುಳಸಿ.
ತುಳಸಿ ಎಲೆಯನ್ನು ಭಕ್ತಿಯಿಂದ ಮಹಾವಿಷ್ಣು ಫೋಟೋ ಮುಂದೆ ಇಟ್ಟು ಪೂಜೆ ಮಾಡಿ ಅದರ ನಂತರ ಅದನ್ನು ಪ್ರಸಾದವಾಗಿ ತಿನ್ನಬೇಕು. ಈ ರೀತಿ ಮಾಡಿದ್ರೆ ಕೇವಲ ಒಂದೇ ಒಂದು ಗಂಟೆಯೊಳಗೆ ನಿಮ್ಮ ದೇಹದಲ್ಲಿನ ದೋಷಗಳೆಲ್ಲ ಹೋಗುತ್ತದೆ, ದರಿದ್ರವೆಲ್ಲ ಹೊರಟು ಹೋಗುತ್ತದೆ, ಆಯಸ್ಸು ವೃದ್ಧಿಯಾಗುತ್ತದೆ. ಹಾಗಾಗಿ ತಪ್ಪದೆ ಮನೆಯವರೆಲ್ಲ ಒಂದು ತುಳಸಿ ಎಲೆಯನ್ನು ಮರೆಯದೆ ತಿನ್ನಿ. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.